ಇನ್ನು ರಕ್ಷಿತಾ ಮುಖಕ್ಕೆ ಹೊಡೆದಿದ್ದಾರೆ ಅಂತ ಹೇಳ್ಬೋದು ಅಶ್ವಿನಿ ಗೌಡ ಅವರು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣವಾದ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಶ್ವಿನಿ ಗೌಡ ಅವರು ನೇರವಾಗಿ ಆ ರಕ್ಷಿತಾ ಏನೋ ತಲೆಲೇ ಮಾತಾಡೋದು ಅಂತ ಹೇಳಿ ಸಿಟ್ಟಿನಲ್ಲಿ ತೆಗೆದು ಮುಖಕ್ಕೆ ಹೊಡೆದಂಥ ಘಟನೆ ಈಗ ಬಿಗ್ ಬಾಸ್ ಒಳಗೆ ನಡೆದಿದೆ ಅಂತ ಕೂಡ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ತಿರುವು ಕೂಡ ಆಗಿದೆ ಅಂತ ಹೇಳ್ಬೋದು. ಏನೋ ಅಶ್ವಿನಿ ಗೌಡ ಅವರಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಂಥ ಇದಾಗಿ ಮನೆಯಿಂದ ಹೊರಹಾಕಲಾಗುವುದು ಅಂತಲೂ ಕೂಡ ಈಗ ಹೇಳಲಾಗ್ತದೆ. ಸದ್ಯ ಅವ್ರು ಮನೆಯಿಂದ ಹೊರಗೆ ಹೋಗ್ತಾರಲ್ವ ಎಂಬುದು ಇನ್ನೂ ಅಧಿಕೃತವಾಗಿ ಆಗಿಲ್ಲ. ಆದರೆ ಅಶ್ವಿನಿ ಗೌಡ ಅವರ ಸ್ಥಿತಿ ಅಂತೂ ನಿಜಕ್ಕೂ ಕೂಡ ಭಾಳ ನೋವು ತರುವಂಥ ವಿಚಾರ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತಂದರೆ ರಕ್ಷಿತಾ ಚಿಕ್ಕ ಹುಡುಗಿ ಅಂತ ಹೇಳ್ಬಿಟ್ಟು ಜಾಸ್ತಿ ಆಕೆ ಮೇಲೆ ಇದು ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಅಶ್ವಿನಿ ಗೌಡ ಹತ್ರ ಏನೋ ಒಂದು ಊಟದ ವಿಚಾರವಾಗಿ ಮಾತಾಡೋಂಥ ಸಂದರ್ಭದಲ್ಲಿ ಮತ್ತು ಬಿಗ್ ಬಾಸ್ ಚಿಕನ್ ಎಲ್ಲ ಕೊಟ್ಟಿದ್ದಂಥ ವಿಚಾರದ ಒಂದು ಪೀಸ್ ಹೆಚ್ಚಾಗಿ ತೆಗೆದುಕೊಂಡ್ರು ಎಂಬ ಕಾರಣಕ್ಕೆ ಆಕೆಗೆ ಒಂದು ಕೆನೆಗೆ ಹೊಡೆದಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಇದರಿಂದ ರಕ್ಷಿತಾ ತುಂಬಾ ಕಣ್ಣೀರು ಹಾಕಿದ್ದಾರೆ. ಮತ್ತು ನಂಗೆ ದಯವಿಟ್ಟು ಹೊರಗೆ ಕಳಿಸ್ಬಿಡಿ ಬಿಗ್ ಬಾಸ್, ನಾನು ಹೋಗೇ ಬಿಡ್ತೀನಿ ಅಂತ ಹೇಳಿ ರಕ್ಷಿತಾ ತುಂಬಾ ಜೋರಾಗಿ ಕಮ್ಮ ಕಣ್ಣೀರು ಕೂಡ ಹಾಕಿದ್ದಾರೆ. ಮತ್ತು ಇನ್ನೊಂದು ಸುಳಿವನ್ನು ಕೂಡ ಕೊಟ್ಟೋಗಿದ್ದಾರೆ ಬಿಗ್ ಬಾಸ್ನಲ್ಲಿ ಸುದೀಪ್ ಅವರು, ಮುಂದಿನ ವಾರ ಮಾಸ್ ಎವಿಕ್ಷನ್ ಆಗುತ್ತೆ ಅಂತ. ಅಂದರೆ ತುಂಬ ಜನ, ಅಂದರೆ ಮೂರಕ್ಕೂ ಅಧಿಕ ಜನ ಎಲಿಮಿನೇಟ್ ಆಗಿ ಹೊರಗೆ ಹೋಗಬಹುದು ಅಂತಲೂ ಕೂಡ ಈಗಾಗಲೇ ಅಂದಾಜಿಸಲಾಗ್ತಾ ಇದೆ.